ಓ ಮೇಘಗಳ ಬಾಗಿಲಲ್ಲಿ ಚಂದ್ರಮುಖಿ, ಆ ಚಂದ್ರಮುಖಿ ಸೋದರಿ ಪ್ರೇಮ ಸಖಿ. ಓ ಮೇಘಗಳ ಬಾಗಿಲಲ್ಲಿ ಚಂದ್ರಮುಖಿ, ಆ ಚಂದ್ರಮುಖಿ ಸೋದರಿ ಪ್ರೇಮ ಸಖಿ. ಒಲವಿನ ಹೃದಯದಿ ಪನ್ನೀರಲಿ ಅಭಿಷೇಕವ ಮಾಡಿದಳು, ಅದರಲ್ಲಿ ಉದಯಿಸಿ ಹೊಸ ಹೊಸ ಆಸೆಗೆ ಸ್ಫೂರ್ತಿಯ ನೀಡಿದಳು.
ಮೇಘಗಳ ಬಾಗಿಲಲ್ಲಿ ಚಂದ್ರಮುಖಿ, ಆ ಚಂದ್ರಮುಖಿ ಸೋದರಿ ಪ್ರೇಮ ಸಖಿ.
ಕಲ್ಯಾಣವೇ ಕಲ್ಯಾಣವೇ ಮನಸ್ಸಿಗೆ ಕಲ್ಯಾಣವೇ, ನೇಸರನ ಪಲ್ಲಂಗದಿ ಪ್ರಣಯಕ್ಕೆ ಸೋಬಾನವೇ.
ಕುಹು ಕುಹು ಕೋಗಿಲೆ ವಸಂತಕ್ಕೆ ಬಾರಲಿ, ಸಖಿಯರೇ ಸೇರಿರಿ ಸಖಿ ಪದ ನೀಡಲಿ.
ರವಿ ತೇಜನೇ ದಾರಿ ಬಿಡು ಬೆಳದಿಂಗಳ ತೇರಿಗೆ.
ತಂಗಾಳಿ ತಂಪು ಕೊಡು ಸಂಗಾತಿ ಸಂಘಕ್ಕೆ ಸಂಪ್ರೀತಿ ತೋಟಕ್ಕೆ.
ಏನು ಮಾಡ್ತಾ ಇರ್ರಿ?
ಏನಿಲ್ಲಪ್ಪ ಏನಿಲ್ಲಪ್ಪ, ನಿನ್ನದೇ ದಾರಿ ಕಾಯ್ತಿದ್ದೆವು. ಎಲ್ಲಿಗೆ ಹೋಗಿದ್ದೆ?
ಅಪ್ಪಾಜಿ, ಹೊಲಕ್ಕೆ ಹೋಗಿ ನೀರು ಹಾಯಿಸಿ ಬಂದಿನಿ. ಹಾಗೆ ಬರುವಾಗ ಎತ್ತುಗಳಿಗೆ ಮೇವು ಹಾಕಿ ಬಂದ್ರೆ ಅಪ್ಪಾಜಿ, ಮೇವು ಹಾಕಿ ಬಂದಿನಿ.
ಹಾಗಾದ್ರೆ ನಡೆಯಪ್ಪ, ಹೊಲದಲ್ಲಿ ಕೆಲಸ ಮಾಡಿ ಆಯಾಸ ಆಗಿರಬಹುದು, ಊಟ ಮಾಡುವಂತೆ ನಡಿ.
ಅಮ್ಮ, ತಮ್ಮ ರಾಜೇಶ್ ಬಂದ ಮೇಲೆ ಊಟ ಮಾಡಿದ್ರಾಯ್ತಮ್ಮ.
ಪಾರಪ್ಪ ರಾಜೇಶ್, ಈಗ ಬಂದೇನು?
ಹೌದಮ್ಮ, ಈಗ ತಾನೇ ಬಂದೆ.
ರಾಜೇಶ್, ನಿನ್ನ ನೌಕರಿ ವಿಷಯ ಏನಾಯ್ತಪ್ಪ? ಅರ್ಜಿಯನ್ನು ಹಾಕುತ್ತಿದೆಯಲ್ಲ, ಏನಾಯ್ತು?
ಅರ್ಜಿಯನ್ನು ಹಾಕುತ್ತಿದ್ದೇನಪ್ಪ. ಪರೀಕ್ಷೆ ಬರೆದು ಬರೆದು ಸಾಕಾಗಿದೆ. ಈ ರಂಗು ರಂಗಿನ ಜಗತ್ತಿನಲ್ಲಿ ದುಡ್ಡಿದ್ರೆ ಬೆಲೆ. ಸರ್ಕಾರ ಸಾವಿರಾರು ಹುದ್ದೆಯನ್ನು ಕರೆದರೆ ಲಕ್ಷ ಲಕ್ಷ ಜನ ಅರ್ಜಿ ಹಾಕುತ್ತಾರೆ. ಆ ಸುಳ್ಳು ಪರೀಕ್ಷೆ ನಡೆಸಿ ಆ ಸಾವಿರ ಹುದ್ದೆಗೆ ಲಕ್ಷ ಲಕ್ಷ ಹಣ ಕೊಟ್ಟು ಸರ್ಕಾರಿ ನೌಕರಿ ಪಡೆಯುವ ಕಾಲದಲ್ಲಿ ನಮ್ಮಂತ ಬಡವರಿಗೆಲ್ಲಿ ಸಿಗ್ಬೇಕಪ್ಪ ಸರ್ಕಾರಿ ನೌಕರಿ?
ಹೌದು ತಮ್ಮ, ವಿದ್ಯಾವಂತರಿಗೆ ಬೆಲೆ ಇಲ್ಲ ಈ ಜಗತ್ತಿನಲ್ಲಿ. ಕಲಿತ ವಿದ್ಯಾವಂತರಿಗೆ ಬೆಲೆ ಇಲ್ಲ ತಮ್ಮ ಈ ಜಗತ್ತಿನಲ್ಲಿ. ಸರ್ಕಾರ ಏನು ಸಾಯಿಸುತ್ತಿರುವ ಬಂಡ ಅಧಿಕಾರಿಗಳಿಗೆ ಲಂಚ ಎಂಬ ಪದವನ್ನು ಹೊರ ಹಾಕಬೇಕಪ್ಪ ನಿಮ್ಮಂತ ಕಲಿತ ವಿದ್ಯಾವಂತರು.
ಅಣ್ಣ, ನ್ಯಾಯದಿಂದ ಬದುಕುವ ಜನರಿಗೆ ಬೆಲೆ ನನ್ನ ಈ ಸಮಾಜದಲ್ಲಿ ಬೇಡನ ಬೇಡ. ಆ ಶ್ರೀಮಂತರ ಸವಾಸವೂ ಬೇಡ, ಈ ನೌಕರಿ ಸವಾಸವೂ ಬೇಡ. ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲು ಎಂಬಂತೆ ನಾನು ನಿನ್ನ ಹಾಗೆ ಕೆಲಸದಲ್ಲಿ ಕೆಲಸ ಮಾಡ್ಕೋತಾ ಇರ್ತೀನಣ್ಣ.
ಬೇಡಪ್ಪ ರಾಜೇಶ್, ದಯವಿಟ್ಟು ಅಂತ ನಿರ್ಧಾರ ಮಾತ್ರ ತೆಗೆದುಕೊಳ್ಬೇಡ. ಈ ಹೆತ್ತವರ ಆಸೆಯನ್ನು ನುಚ್ಚು ನೂರು ಮಾಡಬೇಡ. ಬಡತನದಲ್ಲಿ ಬಾಳುತ್ತಿರುವ ನಾವು ನೀನೊಂದು ಒಳ್ಳೆಯ ನೌಕರಿ ತೆಗೆದುಕೊಂಡ್ರಿ ಈ ನಮ್ಮ ನೆಮ್ಮದಿ ಜೀವನ ಸಾಕಬಹುದು ಅಂತ ಅಂದುಕೊಂಡಿದ್ದೇವೆ. ದಯವಿಟ್ಟು ನಮ್ಮ ಆಸೆಯನ್ನು ನಿರಾಸೆ ಮಾಡಬೇಡಪ್ಪ.
ರಾಜೇಶ್, ನಿನ್ನ ನಿನ್ನ ವಿದ್ಯಾಭ್ಯಾಸಕ್ಕಾಗಿ ಸಾಲ ಸೂಲ ಮಾಡಿ ನಿನ್ನನ್ನು ವಿದ್ಯಾವಂತನಾಗಿ ಮಾಡಿದ್ದೆವು. ನಮ್ಮ ಆಸೆಯನ್ನು ಈಡೇರಿಸದಿದ್ದರೆ ನಾವು ಖಂಡಿತ ಬದುಕೋದಿಲ್ಲಪ್ಪ, ಖಂಡಿತ ಬದುಕೋದಿಲ್ಲ.
ಅಪ್ಪ ಅಳಬೇಡಪ್ಪ, ಅಳಬೇಡ. ನೀವು ನನಗೋಸ್ಕರ ಇಷ್ಟೊಂದು ಕಷ್ಟಪಟ್ರೆ ಅಂದ ಮೇಲೆ ಖಂಡಿತ ನಿಮ್ಮ ಆಸೆಯನ್ನು ಈಡೇರಿಸ್ತೇನಪ್ಪ, ಈಡೇರಿಸುತ್ತೇನೆ.
ತುಂಬಾ ಸಂತೋಷವಾಯ್ತಪ್ಪ ಈ ನಿನ್ನ ಮಾತನ್ನು ಕೇಳಿ.
ಹೌದಪ್ಪ, ಎಷ್ಟೇ ಕಷ್ಟ ಆದ್ರೂ ನೀನೊಂದು ಒಳ್ಳೆ ನೌಕರಿಗೆ ಸೇರಿಕೊಂಡ್ರೆ ಅಷ್ಟೇ ಸಾಕು, ಅದೇ ನಮ್ಮ ಆಸೆ.
ಆಯ್ತಮ್ಮ, ಹೆತ್ತರ ಕನಸು ನನಸು ಮಾಡುತ್ತೇನೆ.
ಪರಶುರಾಮ, ರಾಜೇಶನ ವಿದ್ಯಾಭ್ಯಾಸಕ್ಕಾಗಿ ಆ ದೇವೇಗೌಡನ ಹತ್ತಿರ ಒಂದು ಲಕ್ಷ ಸಾಲ ಮಾಡಿದ್ದೇನೆ. ಅದನ್ನು ಮರಳಿ ಕೊಡುವುದು ಇನ್ನೂ ಒಂದು ತಿಂಗಳು ಬಾಕಿ ಇದೆ. ಅಷ್ಟರಲ್ಲಿ ಹೇಗಾದ್ರೂ ಮಾಡಿ ತೀರ್ಸಬೇಕಪ್ಪ, ಹೇಗಾದ್ರೂ ಮಾಡಿ ತೀರ್ಸಬೇಕು.
ಅಪ್ಪ, ನಾನು ಹಗಲಿರುಳು ದುಡಿದು ಆ ದೇವೇಗೌಡ ನನ್ನ ಸಾಲವನ್ನು ನಾನು ತೀರಿಸುತ್ತೇನಪ್ಪ, ನಾನು ತೀರಿಸುತ್ತೇನೆ.
ನಿನ್ನ ಮುಂದೆ ಒಂದು ವಿಷಯ ಹೇಳ್ಬೇಕಿತ್ತಪ್ಪ. ಹತ್ತು ವರ್ಷದ ಹಿಂದೆ ಐವತ್ತು ಸಾವಿರ ಸಾಲ ಮಾಡಿ ಮರಳಿ ಕೊಡುವುದು ಸ್ವಲ್ಪ ತಡವಾದರಿಂದ ನಮ್ಮ ಹತ್ತು ಎಕರೆ ಹೊಲವನ್ನು ತನ್ನ ಹೆಸರಿಗೆ ಬರ್ಸಿಕೊಂಡನಪ್ಪ ದುಷ್ಟ ದೇವೇಗೌಡ.
ಅಪ್ಪ, ಏನು ಹೇಳುತ್ತಾ ಇರುವೆ?
ಹೌದಪ್ಪ ಹೌದಪ್ಪ, ಇದು ಸತ್ಯ. ಆ ಗೌಡನನ್ನು ಎದುರು ಹಾಕಿಕೊಂಡು ಬದುಕೋದು ಸಾಧ್ಯವಿಲ್ಲಪ್ಪ ಈ ಊರಿನಲ್ಲಿ.
ಅಪ್ಪ, ಆ ದೇವೇಗೌಡನ ದೇವ್ರಿನಪ್ಪ. ಅಪ್ಪ, ಸಿಡಿದೆದ್ದು ಗಂಡು ಹುಲಿ ಆಗಿ ರೊಚ್ಚಿಗೆದ್ದ ರಣಧೀರನಾಗಿ ನನ್ನ ಕೊಡ್ಲಿಯಿಂದ ಅವನನ್ನು ಕತ್ತರಿಸಿ ನಮ್ಮ ಆಸ್ತಿಯನ್ನು ನಾನು ಮರಳಿ ಪಡೆದುಕೊಳ್ತೇನಪ್ಪ, ಮರಳಿ ಪಡೆದುಕೊಳ್ತೇನೆ.
ಬೇಡಪ್ಪ, ಆ ದೇವಿಗೌಡನೊಬ್ಬ ಗೋಮುಖ ವ್ಯಾಘ್ರವಿದ್ದಂತೆ. ಅದಕ್ಕೆ ಅವನ ಸಹವಾಸ ನಮಗ್ ಬೇಡವೇ ಬೇಡ.
ಅಮ್ಮ, ನಾವು ಸುಮ್ಮನೆ ಇದ್ದರೆ ನಮ್ಮನ್ನೇ ಆಳುವ ಗೌಡನಿಗೆ ಒತ್ತು ಬುದ್ಧಿ ಕಲಿಸ್ತೇನಮ್ಮ, ಒತ್ತು ಬುದ್ಧಿ ಕಲಿಸುತ್ತೇನೆ.
ಆ ದೇವೇಗೌಡ ಬಡವರ ಆಸ್ತಿಯನ್ನು ಮೋಸದಿಂದ ಕಿತ್ತುಕೊಂಡು ಬಡವರ ಸಾಮ್ರಾಜ್ಯದಲ್ಲಿ ಸಕ್ರೆ ಶ್ರೀಮಂತಾಗಿ ಹಾರಾಡ್ತಿದ್ದಾನೆ. ಅದಲ್ಲದೆ ಬಡ ಹೆಣ್ಣು ಮಕ್ಕಳ ಚೀಲಾಳ ಮಾಡಿ ಬೀದಿ ಪಾಲು ಮಾಡ್ತಿದ್ದಾನೆ, ಬೀದಿ ಪಾಲು ಮಾಡ್ತಿದ್ದಾನೆ.
ಹೌದು ಅಮ್ಮ, ನಾವು ಸುಮ್ಮನೆ ಇದ್ದರೆ ಆ ದೇವೇಗೌಡ ರಕ್ತದ ಕಾಲುವೆ ಇದೇ ತರ ಹರಿಯುವಂತ ಖಂಡಿತ.
ಮಗು ಪರಶುರಾಮ, ದುಡುಕಿ ಯಾವ ಕೆಟ್ಟ ಕೆಲಸವನ್ನು ಮಾಡಬೇಡಪ್ಪ. ಸಮಯ ಸಾಧಿಸಿ ಆ ಗೌಡರಿಗೆ ಒಂದು ಇದನ್ನ ಮಾಡುವಂತೆ.
ನಾನೇ ಸುತ್ತಳಿಗೆ ಸೊಕ್ಕಿನ ಶ್ರೀಮಂತರದ ಹಾರಾಡೋ ದುಷ್ಟರಿಗೆ ಬುದ್ಧಿ ಕಲಿಸಿ ಬಡವರನ್ನು ಹಾಯಾಗಿ ಬದುಕಂತೆ ಮಾಡೋಣ, ಹಾಯಾಗಿ ಬದುಕಂತೆ ಮಾಡೋಣ.
ಮೆಚ್ಚಿದ ಮಕ್ಕಳೇ, ಈ ನಿಮ್ಮ ಧೈರ್ಯಕ್ಕೆ ನಾನು ಮೆಚ್ಚಿಕೊಂಡೆ. ಬಡವರ ರಕ್ತ ಹೇರಿ ಬದುಕುತ್ತಿದ್ದಾನಲ್ಲ ಆ ಗೌಡ, ಅವನಿಗೆ ಒದ್ದು ಬುದ್ಧಿ ಕಲಿಸಬೇಕು.
ಅಮ್ಮ, ನಾವು ಸುಮ್ಮನೆ ಇದ್ದರೆ ನಮ್ಮನ್ನೇ ತಿಂದು ನರ ರಾಕ್ಷಸಿ ಸೇಮ ಮಾಡ್ತಾನಮ್ಮ ಆ ದೇವೇಗೌಡ.
ಪರಶುರಾಮ, ದುಡುಕಿ ಯಾವ ಕೆಟ್ಟ ಕೆಲಸವನ್ನು ಮಾಡಬೇಡಪ್ಪ. ಸಮಯ ಸಾಧಿಸಿ ಅವನಿಗೆ ಒಂದು ಗತಿ ಕಾಣಿಸುವಂತೆ.
ಆಯ್ತಪ್ಪ, ಹಾಗೇ ಆಗಲಿ, ನಿನ್ನಿಷ್ಟಂತೆ ಆಗಲಿ.
ಅಪ್ಪ ಅಮ್ಮ, ಈ ಸಂತೋಷದ ಸಮಯದಲ್ಲಿ ನಾವೆಲ್ಲರೂ ಸೇರಿ ಒಂದು ಹಾಡಿ ನಕ್ಕಿನೋಣ ಬನ್ನಿ.